ಅವರಿಗೆ ಸರ್ಕಾರದ ವತಿಯಿಂದ ಏಳು ಕೋಟಿ ಕನ್ನಡಿಗರ ವತಿಯಿಂದ ಹೃದಯಪೂರ್ವಕವಾದಂಥ ಯೋಗವನ್ನು ಸಲ್ಲಿಸ್ತಾರೆ ಅವರಿಗೆ ಮಾಲಾರ್ಪಣೆ ಮಾಡಿ ಪುರೇಶ್ನವರು ಮಹದೇವಪ್ಪನವರು ಆಂಜನೇಯರು ಶಿವಣ್ಣ ಇನ್ನೂ ಅನೇಕ ಜನಗಳು ಆಚರಣೆ ಭಾಗವಹಿಸಿದ್ದಾರೆ ಬಹಳ ಜನ ಸಂಘ ಸಂಸ್ಥೆಗಳು ಸಂಘ ಸಂಸ್ಥೆಗಳಿಂದ ಭಾಗವಹಿಸಿದ್ದಾರೆ ಅಪರೂಪದ ನಾಯಕರು ನಾಯಕರು ಯಾಕಂದರೆ ಸ್ವತಂತ್ರ ಭಾರತದಲ್ಲಿ ಇವತ್ತು ಆಧುನಿಕ ಭಾರತ ಆಗಿರಬೇಕಾದ್ರೆ ಇವರು ಪಾತ್ರವನ್ನು ಕೂಡ ಭಾಳ ಇವರು ಕೇಂದ್ರದಲ್ಲಿ ಅನೇಕ ಖಾತೆಗಳನ್ನು ನಿಭಾಯಿಸಿ ಉತ್ತಮವಾದಂಥ ಆಡಳಿತಗಾರರಾಗಿತ್ತು ಒಳ್ಳೆ ಆಡಳಿತಗಾರರಾಗಿತ್ತು ಮತ್ತು ಹಸಿರು ಕ್ರಾಂತಿಯ ನಮ್ಮ ದೇಶದಲ್ಲಿ ಆಹಾರದ ಕೊರತೆ ಇತ್ತು ನಾವಿನ್ನೂ ಸ್ವಾವಲಂಬನೆಯನ್ನು ಮಾಡಿರಲಿಲ್ಲ ಬಾಬು ರಾಮ್ ಅವರು ಕೃಷಿ ಸಚಿವರಾಗಿ ರಕ್ಷಣಾ ಸಚಿವರಾಗಿ ಮತ್ತು ಇನ್ನಿತರ ಸಚಿವರಾಗಿ ಭಾಳ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ನಮ್ಮೆಲ್ಲರ ಕರ್ತವ್ಯ ಅವರು ನಮಗೆಲ್ಲರಿಗೂ ಸ್ಫೂರ್ತಿ ಉತ್ತಮ ಆಡಳಿತ ಕೊಡಲಿಕ್ಕೆ ಅಂತಕ್ಕಂಥ ಮಾತುಗಳನ್ನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಇಷ್ಟ ಅವರು ಒಬ್ಬ ಈ ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಕಾರ್ಮಿಕರು ಇವರು ನಾಯಕರಾಗಿದ್ದ ಇವರಿಗೆ ಬಹಳಷ್ಟು ಇವರನ್ನ ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿದ್ರು ನನಗೆ ಗೊತ್ತಿಲ್ಲಪ್ಪ ನಾನು ಪತ್ರಿಕೆಯಲ್ಲಿ ನೋಡಿರೋದು ನನಗೆ ಗೊತ್ತಿಲ್ಲ ನೀವು ಬರ್ಲಿ ನಾನು ಇವತ್ತು ಮಾತಾಡ್ತೀನಿ ಹೈಕಮಾಂಡ್ ಹೌದಪ್ಪ ಅದು ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ರು ಒ ಅಧ್ಯಕ್ಷರು ಕೇಂದ್ರದ ಒ ಬಿ ಸಿ ಅಧ್ಯಕ್ಷರು ಕರ್ನಾಟಕದಲ್ಲಿ ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದರು ಆ ಮೀಟಿಂಗನ್ನು ನಾನು ಹದಿನೈದನೇ ತಾರೀಕಿಗೆ ಅರೇಂಜ್ ಮಾಡಿದ್ದೆ ಸೊ ನನಗೆ ಇದು ಗೊತ್ತಿಲ್ಲ ಸಂಚಾಲಕರು ಮಾಡಿರೋ ಅಥವಾ ಏನಾಗಿ ಚೇರ್ಮನ್ ಮಾಡಿರೋದು ಗೊತ್ತಿಲ್ಲ ನಾನು ಹೈಕಮಾಂಡ್ ಅವ್ರಿ ಸ್ವೀಕಾರ ಮಾಡಿ ಜವಾಬ್ದಾರಿ ಕೊಟ್ಟಾಗ ಬಿಟ್ಬಿಟ್ಟು ಓಡೋಗದ ನಾನು ಕೇಳಿಲ್ಲ ನಾನು ಕೇಳಿಲ್ಲ ಅವರೇ ಗೊತ್ತಿಲ್ಲ ನನಗೆ ಅವ್ರು ಅನೌನ್ಸ್ ಮಾಡಿದ್ದಾರೆ ನಾನು ರಾಜಕಾರಣ ಅಲ್ಲ ಏನಂತ ಪೋಸ್ಟು ಕೊಟ್ಟಿದ್ದಾರೆ ಗೊತ್ತಿಲ್ಲ ನನಗೆ ಯಾಕಂದರೆ ಒಂದೊಂದು ಪತ್ರಿಕೆಯಲ್ಲಿ ಒಂದೊಂದು ಥರ ಇದೆ ನೋಡ್ತೀನಿ ನಾನು ಮಾತಾಡ್ತೀನಿ ಸರ್ ಸರ್ ರಾಯರೆಡ್ಡಿ ಅವರು ನಿಮ್ಗೆ ರಸ್ತೆ ಅಭಿವೃದ್ಧಿ ಆಗಬೇಕು ಅನ್ನೋದಾದ್ರೆ ಗ್ಯಾರಂಟಿಗಳನ್ನು ಬಿಡಿ ಅಂತ ಹೇಳಿದ್ದಾರೆ ಸರ್ ರಾಯರೆಡ್ಡಿ ಅವರು ನಿನ್ನೆ ಹೇಳಿಕೆ ನಿಮ್ಗೆ ರಸ್ತೆ ಅಭಿವೃದ್ಧಿಗಳು ಆಗಬೇಕು ಅನ್ನೋದಾದ್ರೆ ಗ್ಯಾರಂಟಿಗಳನ್ನ ತಗೋದು ತಗೊಳ್ಳೋದು ಬಿಡಿ ನಾನು ಗ್ಯಾರಂಟಿ ಯೋಜನೆಗಳನ್ನ ಬದಲಾವಣೆ ಮಾಡೋ ಪ್ರಶ್ನೆನೇ ಇಲ್ಲ ಗ್ಯಾರಂಟಿ ಯೋಜನೆಗಳು ಬಡವರು ಕಾರ್ಯಕ್ರಮಗಳು ಎಲ್ಲ ಜಾತಿ ಬಡವರು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಅವು ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯಕ್ರಮಗಳು ಅವನ್ನು ಮಾಡೋಕ್ಕೆ ಮಾಡೋ ಪ್ರಶ್ನೆಯೇ ಇಲ್ಲ ನಾವು ಈ ಸಾರಿ ಪ್ರತಿ ಎಮ್ ಎಲ್ ಎಗೆ ರಸ್ತೆಗಳಿಗೆ ಬ್ರಿಡ್ಜ್ಗಳು ಮಾಡಲಿಕ್ಕೆ ಗ್ರಾಮೀಣ ರಸ್ತೆಗಳು ಮಾಡಲಿಕ್ಕೆ ಅವರು ಸ್ವಲ್ಪ ಹಣ ಕೊಡ್ತಾ ಇದ್ದೀವಿ ಎಲ್ಲ ಎಮ್ ಎಲ್ ಎಗೂ ಕೊಡ್ತಾ ಇದ್ದೀವಿ ಬಿ ಜೆ ಪಿ ಎಮ್ ಎಲ್ ಎಗಳಿಗೂ ಕೊಡ್ತಾ ಇದ್ದೀವಿ ಜೆ ಡಿ ಎಸ್ ಎಮ್ ಎಲ್ ಎಗೂ ಕೂಡ ಕೊಡ್ತಾ ಇದ್ವಿ ಶಿವಮೊಗ್ಗದಲ್ಲಿ